ಬರುವ ಇಪ್ಪತ್ತೊಂಬತ್ತನೇ ಮತ್ತೆ ಮೂವತ್ತನೇ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ನಲವತ್ತಾರನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವ ಕಾರ್ಯಕ್ರಮ ಇದೆ. ಇದು ಕಾರ್ಯಕ್ರಮದ ನಿಮಿತ್ತ ಇಪ್ಪತ್ನಾಲ್ಕನೇ ತಾರೀಕಿಗೆ, ಇದೇ ಇಪ್ಪತ್ನಾಲ್ಕನೇ ನವೆಂಬರ್ ಗೆ ಒಂದು ಸೈಕಲ್ ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬೆಳಗ್ಗೆ ಏಳು ಗಂಟೆಗೆ ಬಸವ ಕಲ್ಯಾಣದಲ್ಲಿ ಬಸವೇಶ್ವರ ಚೌಕದಿಂದ ಅನುಭವ ಮಂಟಪವರೆಗೆ ಸೈಕಲ್ ಜಾಥಾ ನಡೆಯುತ್ತೆ. ಇದರಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ಇದು ಮಾಡುವ ಉದ್ದೇಶ ಏನು ಅಂತಂದ್ರೆ, ನಾವು ಪರಿಸರ ಬಗ್ಗೆ ನಾವು ಜಾಗೃತಿ ಮೂಡಿಸ್ಬೇಕು. ಎಲ್ಲಕ್ಕಿಂತ ಮುಖ್ಯವಾದದ್ದು ಮುಂದಿನ ಪೀಳಿಗೆಗೆ ಏನಿದೆ ಅಂತಂದ್ರೆ ಒಂದು ಕ್ಲೀನ್ ಎನ್ವೈರ್ಮೆಂಟು. ಒಂದು ಸರಿಯಾಗಿ ನಾವು ಪರಿಸರ ಕೊಟ್ರೆ ಮಾತ್ರ ಜನರು ಆ ಸರಿಯಾಗಿ ಬದುಕುವುದಕ್ಕೆ ಅವರಿಗೆ ಅವಕಾಶ ಸಿಗತ್ತೆ. ಅದಕ್ಕೆ ನಾವು ಎಷ್ಟಾಯ್ತು ಅಷ್ಟು ನಾವು ಜಾಗೃತಿ ಮೂಡಿಸ್ಬೇಕು. ಈಗ ನೀವು ನೋಡ್ಬೋದು, ಇದೇ ವರ್ಷದಲ್ಲಿ ಸಾಕಷ್ಟು ಧಾರಾಕಾರ ಮಳೆಯಿಂದ ಎಲ್ಲರಿಗೂ ಸಮಸ್ಯೆ ಆಯ್ತು, ರೈತರಿಗೂ ಸಮಸ್ಯೆ ಆಯ್ತು, ಜನಸಾಮಾನ್ಯರಿಗೂ ಸಮಸ್ಯೆ ಆಯ್ತು. ಒಂದ್ ವರ್ಷ ಮಳೆ ಜಾಸ್ತಿ ಬರುತ್ತೆ, ಒಂದ್ ವರ್ಷ ಮಳೆ ಕಡಿಮೆ ಬರುತ್ತೆ. ಅದಕ್ಕೆ ಇದು ಏನು ಅನ್ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಆಫ್ ರೈನ್ಫಾಲ್ ಇದೆ, ಅಥವಾ ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜು, ಗ್ಲೋಬಲ್ ವಾರ್ಮಿಂಗ್ ಇವೆಲ್ಲ ಏನಿದೆ, ಇನ್ನು ಮುಂದಿನ ಪೀಳಿಗೆಗೆ ಅಥವಾ ಮುಂಬರುವ ದಿನಗಳಲ್ಲಿ ನಮ್ಗೆಲ್ಲರಿಗೂ ಬಹಳಷ್ಟು ಆ ಕಷ್ಟ ಉಂಟಾಗುವ ಒಂದು ಸಾಧ್ಯತೆ ಇದೆ. ಅದಕ್ಕೆ ನಾವೆಲ್ಲರೂ ಪರಿಸರ ಬಗ್ಗೆ ಜಾಗೃತರಾಗಿ ಪರಿಸರ ಉಳಿಸುವ ಕೆಲಸ ನಾವು ಮಾಡಬೇಕು. ಅದು ನಿಮಿತ್ತ ಇಪ್ಪತ್ನಾಲ್ಕನೇ ತಾರೀಕಿಗೆ ನವೆಂಬರ್ ಬೆಳಗ್ಗೆ ಏಳು ಗಂಟೆಗೆ ಒಂದು ಸೈಕಲ್ ಜಾಥಾ ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ನಾನು ಕೂಡ ಭಾಗಿಯಾಗ್ತೀನಿ. ತಾವೆಲ್ಲರೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ, ತಾವೆಲ್ಲರೂ ಕೂಡ ಎಲ್ಲಾ ಯುವಕರಿಗೂ ಎಲ್ಲ ಎಲ್ಲರಿಗೂ ನಾವೆಲ್ಲರೂ ಭಾಗಿಯಾಗಿ ಈ ಸೈಕಲ್ ಜಾಥಾವನ್ನು ಯಶಸ್ವಿ ಮಾಡೋಣ. ಮತ್ತೆ ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕಿಗೆ ಏನು ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವ ಕಾರ್ಯಕ್ರಮ ಇದೆ, ಇದರಲ್ಲೂ ಕೂಡ ಭಾಗಿಯಾಗಿ ಈ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.